ಮಕ್ಕಳೇ, ಇವತ್ತಿಂದ ಸುಲಭವಾಗಿ ಹೇಗೆ ಮ್ಯಾಥ್ಸ್ ಕಲ್ತ್ಕೊಂಡು ಹೋಗೋದು ಅಂತ, ಬರೀ ಸುಲಭವಾಗಿ ಅಂತ ಹೇಳುವಾಗ ನಿಮ್ಗೆ ಅನಿಸ್ತಾ ಇರ್ಬೋದು, ಮೇಡಮ್ ಏನಪ್ಪ ಸುಲಭ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಮಕ್ಕಳೇ, ಮ್ಯಾಥ್ಸ್ ಅಷ್ಟು ಸುಲಭ ಯಾವುದೂ ಇಲ್ಲ. ಮ್ಯಾಥ್ಸಲ್ಲಿ ತುಂಬ ಮಾರ್ಕ್ಸ್ ಕಮ್ಮಿ ತೆಗೆದ ಮಕ್ಕಳು ಸಹ ಇನ್ನೂ ಮನಸ್ಸು ಮಡಗಿದ್ರು ನಿಮಗೆ 60+ ಅಥವಾ 80 ಹತ್ರ ಬರಲಿಕ್ಕೆ ಚಾನ್ಸ್ 100% ಚಾನ್ಸಸ್ ಇದೆ. ಆದರೆ ಹಾರ್ಡ್ ವರ್ಕ್ ಮಾಡಬೇಕು. ಜಸ್ಟ್ ಬೈ ನೋಡೋದ್ರಿಂದ, ಈಗ ನಾವು ನೋಡ್ಕೊಂಡು ನಮಗೆ ಸ್ವಿಮ್ಮಿಂಗ್ ಕಲಿಯೋಕ್ಕಾಗತ್ತಾ? ಇಲ್ಲ ಅಲ್ವಾ? ನಾವು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಅದರಲ್ಲಿ ನೀರಿಗೆ ಬಿದ್ದು ಸ್ವಿಮ್ಮಿಂಗ್ ಪೂಲಿಗೆ ಹೋಗಿ ಎರಡು ಕೈ ಬಡ್ದು ಕಾಲು ಬಡ್ದು ಎಲ್ಲ ಕಲಿಬೇಕು. ಹೊಳೆಗೆಲ್ಲ ಹೋಗಿ ನಾವೇನು ಮಾಡಬೇಕಾಗುತ್ತೆ, ಸ್ವಿಮ್ಮಿಂಗನ್ನು ಕಲಿಬೇಕಾಗುತ್ತೆ ಪ್ರಾಕ್ಟಿಕಲ್. ಅದೇ ಥರ ಇದನ್ನು ಅಷ್ಟೇ ಮಕ್ಕಳೇ, ನೀವು ಯಾರು ದಡ್ರಲ್ಲ ಅಥವಾ ನೀವು ಯಾರು ತುಂಬ ಯಾರು ರಿವಿಷನ್ ಮಾಡ್ತಾರೋ ನೋಡಿ ಮಕ್ಕಳೇ, ಆ್ಯಾವ್ರೇಜ್ ಮಕ್ಕಳಿಗೂ ಮತ್ತು ಇಂಟೆಲಿಜೆಂಟ್ ಮಕ್ಕಳಿಗೂ ಇರುವ ವ್ಯತ್ಯಾಸ ಒಂದೇ ಒಂದು ವ್ಯತ್ಯಾಸ, ಅವರು ಚೆನ್ನಾಗಿ ರಿವಿಷನ್ ಮಾಡಿರ್ತಾರೆ. ನಿರಂತರವಾಗಿ ರಿವಿಷನ್ ಮಾಡಬೇಕು. ನೋಡಿ, ಒಂದು ಈಗ ನಮಗೇನೆ ಒಂದು ಅಡುಗೆ ಮಾಡಿದ್ದು, ಹಿಂದೆ ಮಾಡಿದ ಅಡುಗೆ ನಮಗೆ ಹೊಸದಾಗಿ ಪುನಃ ಒಂದು ಮಾಡದೇ ಇದ್ದ ಸ್ಪೆಷಲ್ ಅಡುಗೆಗಳನ್ನ ಪುನಃ ಒಂದು ಸಲ ಮಾಡಬೇಕಾದ್ರೆ ನಮಗೆ ಅದು ಹೇಗೆ ಮಾಡಿದ್ದು ಅಂತ ಒಂದು ಸಲ ನಾವೇನು ಮಾಡಬೇಕಾಗತ್ತೆ, ಕೇಳ್ಕೊಳ್ಬೇಕಾಗುತ್ತೆ. ಅದು ಹೇಗೆ ಮಾಡೋದು ಅಂತ ನಿಮ್ಮ ಅಮ್ಮ ಕೇಳೋದು ನೋಡಿರ್ಬೋದು, ಅಜ್ಜಿ ಹತ್ರ ಕೇಳ್ಕೊಳ್ಳೋದು ಅಥವಾ ಪಕ್ಕದ ಮನೆ ಆಂಟಿ ಹತ್ರ ಕೇಳ್ಕೊಳ್ಳೋದೆಲ್ಲ ಮಾಡ್ತಾ ಇರ್ತಾರೆ ಅಲ್ವಾ? ಅದೇ ಥರ ಪ್ರತಿಯೊಂದಷ್ಟೇ, ಬೇರೆ ಅಡುಗೆ ವಿಷಯ ಮಾತ್ರ ಅದೇ ಅಡುಗೆ ಥರನೇ ಮಕ್ಕಳೇ ಇದು ಸಹ, ಅರ್ಥ ಆಯ್ತಲ್ವಾ? ಏನು ಮಾಡಬೇಕು, ರಿವಿಷನ್ ಮಾಡ್ತಾ ಇರಬೇಕು. ರಿವಿಷನ್ ಮಾಡಿದ್ರೆ ಇದರಷ್ಟು ಸುಲಭ ಯಾವುದೂ ಇಲ್ಲ. ಸ್ಕೋರಿಂಗು ಅಷ್ಟೇ, ಸಣ್ಣ ಸಣ್ಣ ಮಿಸ್ಟೇಕ್ ಮಾಡದೆ ಮೈನಸ್ ಪ್ಲಸ್ ಅದು ಆ ಥರ ಮಿಸ್ಟೇಕ್ ಮಾಡದಿದ್ರೆ ನಿಮಗೆ ಏನು ಬರೆದಿದ್ರು ಅದಕ್ಕೆ ಯಾವುದು ಮಾರ್ಕ್ಸ್ ಕಟ್ಟೆ ಮಾಡಲ್ಲ. ತುಂಬ ಈಸಿ ಸ್ಕೋರ್ ಮಾಡಲಿಕ್ಕೆ, ಅರ್ಥ ಆಯ್ತಲ್ವಾ? ಅದನ್ನು ನೋಡಿದ ತಕ್ಷಣ ನಿಮಗೆ ನೀವು ಮಾಡ್ಕೊಂಡು ಹೋಗ್ಬಿಡ್ಬೋದು. ಇವತ್ತು ನಾನು ಫಸ್ಟ್ ಪಾಠ ತಗೊಳ್ತೀನಿ ಮಕ್ಕಳೇ. ಫಸ್ಟ್ ಪಾಠ ಏನು ಹೇಳ್ತದೆ ಅಂತಂದರೆ ವಾಸ್ತವ ಸಂಖ್ಯೆಗಳು. ಫಸ್ಟ್ ಪಾಠ ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ವಾಸ್ತವ ಸಂಖ್ಯೆಗಳ ಬಗ್ಗೆ ಮಾತಾಡ್ತಿದ್ದೀನಿ. ಇದು 5 ಮಾರ್ಕಿಗೆ ಬರುವಂತಹ ಈ ಪಾಠದಲ್ಲಿ 5 ಮಾರ್ಕಿನ ಪ್ರಶ್ನೆ ಕೇಳ್ತಾರೆ. ತುಂಬ ಈಸಿ ಇರುತ್ತೆ ಮಕ್ಕಳೇ. ವಾಸ್ತವ ಸಂಖ್ಯೆಗಳು 5ಕ್ಕೆ 5 ಸಹ ನೀವು ಏನು ಮಾಡಬೇಕು, ತಗೊಳ್ಳುವಂಗೆ ಪ್ರಿಪೇರ್ ಆಗಿ ಹೋಗಬೇಕು. ಇದರಲ್ಲಿ ಏನು ಕೇಳಿದ್ರೂ ಸಹ ನಿಮಗೆ ಗೊತ್ತಿಲ್ಲ ಅಂತ ಇರಬಾರ್ದು. ಆಗ ನೋಡಿ ನೀವು 90ರ ಹತ್ರ ಹೋಗೋದ್ರಲ್ಲಿ ಏನು ಇದು ಬೇಡ, ಡೌಟ್ ಬೇಡ ನಿಮಗೆ. ಪ್ರಯತ್ನ ನಿಮ್ಮದಿರಲಿ, ಸುಮ್ಮನೆ ನೋಡೋದ್ರಿಂದ ಖಂಡಿತ ಆಗಲ್ಲ. ಏನಿದೆಯೋ ಅದನ್ನು ವರ್ಕ್ ಮಾಡೋದ್ರಿಂದ ಮಾತ್ರ. ಫಸ್ಟ್ ಏನು ಕೇಳ್ಬೋದು ಅಂದರೆ ಅಂಕಗಣಿತದ ಮೂಲ ಪ್ರಮೇಯವನ್ನು ಕೇಳ್ಬೋದು. ಅಂಕಗಣಿತದ ಮೂಲ ಪ್ರಮೇಯ ಬರೀರಿ ಅಂತ ಕೇಳ್ಬೋದು. ಏನು ಅಂಕಗಣಿತದ ಮೂಲ ಪ್ರಮೇಯ? ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಅಂಕಗಣಿತದ ಮೂಲ ಪ್ರಮೇಯ. ಸಂಯುಕ್ತ ಸಂಖ್ಯೆ ಅಂತ ಹೇಳಿದ್ರೆ ಏನು ಅಂತ ಗೊತ್ತಿರಬೇಕು. ಸಂಯುಕ್ತ ಸಂಖ್ಯೆಗೆ ಎಕ್ಸಾಂಪಲ್, ಅದಕ್ಕೆ ಸಂಯುಕ್ತ ಸಂಖ್ಯೆ ಮತ್ತು ಅವಿಭಾಜ್ಯ ಸಂಖ್ಯೆ ಈಗ ಮಾಡುವಾಗ ನಿಮ್ಗೆ ಇದು ಗೊತ್ತಿರಬೇಕು, ಸಂಯುಕ್ತ ಸಂಖ್ಯೆ ಅಂತ ಹೇಳಿದ್ರೇನು, ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿ ಎರಡು ಸಂಖ್ಯೆಗಳನ್ನ ಇಲ್ಲಿ ಬರೆದಿದ್ದೀನಿ ನಾನು. ಆಗ ಸಂಯುಕ್ತ ಅಂದ್ರೇನು, ಅವಿಭಾಜ್ಯ. ನೋಡಿ, ಸಂಯುಕ್ತ ಸಂಖ್ಯೆಗೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳಿರ್ತದೆ. ಉದಾಹರಣೆಗೆ ನಾನು 4 ಅಂತ ತಗೊಳ್ತೀನಿ. ನೋಡಿ, 4ನ್ನು 1ರಿಂದ ಭಾಗಿಸ್ಬೋದು, 2ರಿಂದ ಭಾಗಿಸ್ಬೋದು, 4ರಿಂದ ಭಾಗಿಸ್ಬೋದು. ಆಗ ಇದಕ್ಕೆ ಎಷ್ಟು ಅಪವರ್ತನಗಳಿದೆ? ಎರಡಕ್ಕಿಂತ ಜಾಸ್ತಿ ಅಪವರ್ತನಗಳಿದೆ. ಆದರೆ ಅವಿಭಾಜ್ಯ ಸಂಖ್ಯೆ ಎಕ್ಸಾಂಪಲ್ಗೆ 3 ಅಂತ ತಗೊಂಡ್ರೆ ಇದನ್ನು 1 ಮತ್ತು 3ರಿಂದ ಮಾತ್ರ ಭಾಗಿಸ್ಲಿಕ್ಕಾಗೋದು. ಅರ್ಥ ಆಯ್ತಲ್ವಾ? ಅವಿಭಾಜ್ಯ ಸಂಖ್ಯೆಯನ್ನು 1 ಮತ್ತು 3ರಿಂದ. ಅದೇ ಕೇಳಿದರೆ ಈ ಸಂಯುಕ್ತ ಸಂಖ್ಯೆ ಅಂತ ಹೇಳೋದನ್ನು ನಾವೇನು ಮಾಡ್ಬೋದು, ಅವಿಭಾಜ್ಯಗಳ ಇದು 1, 2, ಎರಡು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಇದನ್ನು ಏನಂತ ಹೇಳ್ತೀವಿ, ಅಂಕಗಣಿತದ ಮೂಲ ಪ್ರಮೇಯ ಅಂತ ಹೇಳ್ತೀವಿ. ಸಂಯುಕ್ತ ಸಂಖ್ಯೆ ಅಂತಂದರೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವಂಥದ್ದು. ಅರ್ಥ ಆಯ್ತಲ್ಲ? ಇದೊಂದು. ನೆಕ್ಸ್ಟ್ ಇಂಪಾರ್ಟೆಂಟಾಗಿ ಅದರಲ್ಲಿ ಏನು ಅಂತ ಹೇಳಿದ್ರೆ, ಅಲ್ಲಿ ತುಂಬ ಉದ್ದಾಗಿ ಕೊಡ್ತಾರೆ, ಲಾಸಾಹ, ಮಾಸಾಹ, ಗುಣಲಬ್ಧ ಅಂತೆಲ್ಲ ಕೊಡ್ತಾರೆ. ಆಗ ಇದು ನಿಮಗೆ ಗೊತ್ತಿರಬೇಕು, ಲಾಸಾಹ ಇಂಟು ಮಾಸಾಹ, ಅದನ್ನು ಎಲ್ ಇಂಟು ಹೆಚ್ ಅಥವಾ ಹೆಚ್ ಇಂಟು ಎಲ್ ಅಂತ ಬರೆದ್ರೆ ಮಾಸಹ ಇಂಟು ಲಾಸಹ ಈಕ್ವಲ್ ಟು A into B ಅಂತ ಒಂದು ಸೂತ್ರ ಇದೆ. ಗೊತ್ತಾಯ್ತಲ್ವಾ? ಯಾವುದೇ ಕೇಳ್ತಾರೆ, ಇದರಲ್ಲಿ ಏನು ಕೇಳ್ತಾರೆ ಅಂತಂದರೆ ಸೂತ್ರ ಕೇಳ್ತಾರೆ. ಲಾಸಾಹ ಮತ್ತು ಮಾಸಾಹಗಳ ಗುಣಲಬ್ಧವು ಎರಡು ಅಂಕಿಗಳ ಗುಣಲಬ್ಧಕ್ಕೆ ಸಮ ಅಂತ ಇದು ಅರ್ಥ ಆಯ್ತಾ? ಇದರಲ್ಲಿ ಏನೆಲ್ಲ ಕ್ವಶನ್ಸ್ ಕೇಳ್ತಾರೆ, ಯಾವ ರೀತಿ ಬರುತ್ತೆ ಅಂತ ಹೇಳೋದನ್ನು ಒಂದ್ಸಲ ನೋಡ್ಕೊಂಡು ಹೋಗೋಣ. 26 ಮತ್ತು 91. ಈಗ ನಾವೇನು ಮಾಡಬೇಕು, H into L is equal to, ಸೂತ್ರ ನಮಗೆ ಗೊತ್ತಿದೆ, H into L is equal to A into B ಅಂತ ಗೊತ್ತಿದೆ. ಇಲ್ಲಿ ಲಾಸಾ ಅಂತ ಹೇಳಿದರೆ ಎಲ್ ಮಕ್ಕಳೇ, ಲಾಸಾ ಅಂದರೆ ಏನು ಕೊಟ್ಟಿದ್ದಾರೆ, 182 ಎಲ್ ಅನ್ನು ಕೊಟ್ಟಿದ್ದಾರೆ. ಈಕ್ವಲ್ ಟು ಎ ಬೆಲೆ ಯಾವುದಾದ್ರೂ ಒಂದನ್ನು ತೊಗೊಳ್ಳೋಣ, 26 ಇಂಟು 91 ಅಂತ ತಗೊಳ್ಳಿ. ಹೆಚ್ ಇಂಟು ಎಲ್, ಎಲ್ ಅಂತ ಹೇಳಿದ್ರೆ 182 ಈಕ್ವಲ್ ಟು 26 ಇಂಟು 91. ಆಗ ಹೆಚ್ ಬೆಲೆ ಕಂಡುಹಿಡಿಬೇಕಾದ್ರೆ 26 ಗುಣಿಸು 91 ಭಾಗಿಸು ಈ 182 ಇಲ್ಲಿಗೆ ತನ್ನಿ. ಅರ್ಥ ಆಯ್ತಲ್ವಾ? ಈಗ ಎರಡನೇ ಮಗ್ಗಿಲಿ ಹೋಗುತ್ತೆ ನೋಡಿ, 26 ಇಂಟು 91 ನಾನು ಇಲ್ಲಿ ಬರಿತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಈ ಕಡೆ ಮಾಡಿ ಗಲೀಜು ಹೊಡೆದಾಗ ಇಲ್ಲಿ ಜಾಗ ಇಲ್ಲದೆ ಒಂಥರ ನೀಟ್ ಕಾಣಲ್ಲ. ಅದಕ್ಕೆ ಈಚೆ ಸೈಡ್ ಈ ಲೈನನ್ನು ಈಗ ಹೇಳ್ಕೊಂಡು ಇಲ್ಲಿ ಹೇಳ್ಕೊಳ್ಳಿ ಲೈನನ್ನು ನಿಮ್ಮ ಬುಕ್ಕಲ್ಲಿ ನೀವು ಯಾವಾಗಲೂ ಹೀಗೆ ಮಾಡಬೇಕು. ಇಲ್ಲಿ ಮಾಡ್ಕೊಳ್ಳಿ. ಈಗ ಇದು ಎರಡನೇ ಮಗ್ಗಿಲಿ ಹೋಗುತ್ತೆ, 2 ಒಂದ್ಲಿ 2, 2 ಮೂರ್ಲಿ 6, ಇದು ಅಷ್ಟೇ, 2 ಒಂಬೋ 18, 2 ಒಂದ್ಲಿ 2. ಈಗ 91 ಒಂದ್ಲಿ 91, 91 ಒಂದ್ಲಿ 91, 13 ಒಂದು ಎಷ್ಟು ಬರ್ತದೆ ಮಕ್ಕಳೇ? 13. ಆಗ ಮಾಸಾಹ ಎಷ್ಟು ಬಂತು? ಮಾಸಾಹ ಬಂದು 13 ಬಂತು. ಅರ್ಥ ಆಯ್ತಲ್ವಾ? ಹೀಗೆ ಕೇಳ್ತಾರೆ. ಇದೊಂದು ರೀತಿ, ಈ ರೀತಿ ಒಂದು ಕ್ವಶನ್ ಕೇಳ್ಬೋದು. ಅಥವಾ ಮಾಸಾಹವನ್ನು ಕೊಟ್ಟು ಲಾಸಾಹವನ್ನು ಕಂಡುಹಿಡೀರಿ ಅಂತ ಕೇಳ್ಬೋದು. ಆಗ ನಿಮಗೆ ಮಾಡ್ಲಿಕ್ಕೆ ಗೊತ್ತಾಗ್ತದಲ್ಲ, ಮಾಸಾಹ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಹೆಚ್ಚಿದ್ದ ಜಾಗಕ್ಕೆ ಬರೀತೀರಾ, into L is equal to A into B ಅಂತ ಬರೆದು ಎಲ್ is equal to ಈಗ ಇಲ್ಲಿದ್ದದನ್ನು ಕೆಳಗೆ ಬರೀತೀರಾ, ಹೆಚ್ಚು ಕೊಟ್ಟಿದ್ರೆ ಹೆಚ್ಚನ್ನು ಕೆಳಗೆ ಬರೀತೀರಾ. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ರೀತಿಯ ಕ್ವಶನ್ಸ್ ಒಂದು ಕೇಳ್ಬೋದು, ಕೇಳುವ ಸಾಧ್ಯತೆ ಇದೆ. ಒಂದೋ ಲಾಸಹ ಕೇಳ್ಬೋದು, ಒಂದೋ ಮಾಸಹ ಕೇಳ್ಬೋದು. ಇಲ್ಲಿ ಇನ್ನೊಂದು ಕೇಳ್ತಾರೆ, ಹೋಗುವಂಥ ಸಮರ್ಥ HCF ಕಂಡುಹಿಡಿಯಕ್ಕೆ ಕೇಳಿದ್ದಾರೆ. ಮಹತ್ತಮ ಸಾಮಾನ್ಯ ಅಪವರ್ತನ. 3 ಮತ್ತು 5 ಯಾವ ಮಗ್ಗಿಲಿ ಹೋಗುತ್ತೆ ಮಕ್ಕಳೇ? ಒಂದೇ ಮಗ್ಗಿಲಿ ಮಾತ್ರ ಹೋಗೋದು. ಎರಡೂ ಸಹ ಒಂದೇ ಮಗ್ಗಿಲಿ ಹೋಗಬೇಕು ಅಂತೇಳಿದ್ರೆ ಇಲ್ಲಿ ನಾವು ಏನನ್ನು ಕಂಡುಹಿಡಿಬೇಕಾಗುತ್ತೆ? 1 3 3, 1 5 5, ಎಲ್ಲವೂ 3 ಮತ್ತು 5 ಯಾವುದ್ರಲ್ಲಿ ಹೋಗುತ್ತೆ? ಒಂದರಲ್ಲಿ ಹೋಗುತ್ತೆ. ಆಗ ಇದರ ಎರಡರ ಮಹತ್ತಮ ಸಾಮಾನ್ಯ ಅಪವರ್ತನ ಎಷ್ಟಂತ ಬರೀತೀರ ನೀವು? 1 ಅಂತ ಬರೀತೀರ. 1 ಮಾರ್ಕಿನ ಪ್ರಶ್ನೆ ಇದು. ನೋಡಿ, ಎರಡು ಸಂಖ್ಯೆ ಕೊಟ್ಟಿದ್ದಾರೆ. ಎರಡು ಸಂಖ್ಯೆ ಕೊಟ್ಟು ಮಾಸಹ ಮತ್ತು ಲಾಸಹದ ಗುಣಲಬ್ಧ ಏನು ಮಾಡಲಿಕ್ಕಿದೆ ಮಕ್ಕಳೇ? H into L is equal to A into B ಅಂತ ಕೇಳಿದ್ದಾರೆ. ಇಲ್ಲಿ H into L ಎಷ್ಟು ಬರ್ತದೋ ಅಷ್ಟೇ A into B ಬರೋದಲ್ವಾ? ಆಗ A into B ಕೊಟ್ಟಿದ್ದಾರೆ. ಆಗ A into ಬಿಯನ್ನು ಗುಣಿಸ್ಬಿಟ್ರೆ ಮುಗಿದೋಯ್ತಲ್ವ? 15 ಎರಡಲ್ಲಿ ಎಷ್ಟು? 30, 300. ಆಗ H into L ಎಷ್ಟಾಗುತ್ತೆ? ಮಾಸಹ ಮತ್ತು ಲಾಸಹಗಳ ಗುಣಲಬ್ಧ ಎಷ್ಟು? ಪ್ರಾಡಕ್ಟ್ ಎಷ್ಟು? ಇಷ್ಟೇ, 300. ಈಸಿ ಇದೆಯಲ್ವಾ? ಆದರೆ ಸ್ವಲ್ಪ ನೀವು ಯೋಚನೆ ಮಾಡ್ಕೊಂಡು ಮಾಡಬೇಕಿದನ್ನು. ಯಾಕೆಂತೇಳಿದ್ರೆ ನೀವು ಸ್ವಲ್ಪ ಯೋಚನೆ ಮಾಡದೇ ಇದ್ದರೆ, ಇದನ್ನು ಇಲ್ಲೇ ನಿಮಗೆ ಗೊತ್ತಿರುವಂಥದ್ದೇ ಎಲ್ಲ ಆಗಿದ್ದರೂ ಸಹ ನೀವು ಸ್ವಲ್ಪ ಅದನ್ನು ಪ್ರಾಕ್ಟೀಸ್ ಮಾಡದಿದ್ದರೆ ನಿಮಗೆ ಮಾಡಲಿಕ್ಕಾಗಲ್ಲ.
96ರ ಅವಿಭಾಜ್ಯ ಅಪವರ್ತನಗಳನ್ನ ಬರೀರಿ ಅಂತ ಕೇಳ್ತಾರೆ, ಅಥವಾ ಅವಿಭಾಜ್ಯ ಅಪವರ್ತನಗಳು, ಅದೊಂದು ಕ್ವಶನ್ ಇಂಪಾರ್ಟೆಂಟ್ ಮಕ್ಕಳೇ. ಇದರಲ್ಲಿ ಅವಿಭಾಜ್ಯ ಅಪವರ್ತನಗಳನ್ನ ಬರೀರಿ ಅಂತಂದರೆ ಬೇಕಾದರೆ ಸಣ್ಣ ಸಣ್ಣ 8 ಬೇಕಾದರೂ ಕೊಡ್ಬೋದು, ಏನು ಬೇಕಾದರೂ ಕೊಡ್ಬೋದು. 22ನ್ನು ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಿ, ಅಂದರೆ ಅದನ್ನು ಫ್ಯಾಕ್ಟ್ರೈಸ್ ಮಾಡಿ, ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡಿ ಅಂತ. ಈಗ ನೋಡಿ, ಬಿಡಿ ಸ್ಥಾನದಲ್ಲಿ ಏನಿದೆ? ಇಲ್ಲಿ ಏನಿದೆ? ಇಲ್ಲಿ ಎರಡಿದೆ. ಇಲ್ಲಿ ಎರಡಿದ್ರೆ ಅದು ಎರಡರಿಂದ ಭಾಗಿಸ್ಬೋದು. 2 4 6, 0 2 4 6 8 ಇದ್ದರೆ ಎಲ್ಲಿ? ಇದರಲ್ಲಿ ಈ ಸ್ಥಾನದಲ್ಲಿ, ಅರ್ಥ ಆಯ್ತಲ್ವಾ? ಬಿಡಿ ಸ್ಥಾನದಲ್ಲಿ ಯೂನಿಟ್ ಪ್ಲೇಸಲ್ಲಿ ಈ ನಂಬರ್ಸ್ ಇದ್ದರೆ ಅದನ್ನು ಎರಡರಿಂದ ಭಾಗಿಸ್ಬೋದು. 2 3 6, ಎಷ್ಟು ಉಳ್ಕೊಳ್ತಿಲ್ಲಿ? 1 ಉಳ್ಕೊಳ್ತು. 2 3 6 ಹೇಗೆ ಅಂತ ಹೇಳಿದ್ರೆ 72 ಭಾಗಿಸು 2 ಅಂತಿದೆ ಅಂತ ತಿಳ್ಕೊಳ್ಳಿ ಮಕ್ಕಳೇ. ಆಗ 2 3 6, 7ರಿಂದ 6 ಕಳೆದ್ರೆ 1, ಈ ಎರಡನ್ನು ಇಳಿಸ್ಕೊಳ್ತೀರಾ, 12 ಆಗುತ್ತಲ್ವಾ? ಇಲ್ಲಿ ನಾನು ಹಾಗೆ ಮನಸ್ಸಲ್ಲೇ ಮಾಡ್ಕೊಳ್ಬೇಕು. 2 3 6, ಎಷ್ಟು ಉಳ್ಕೊಳ್ತದೆ? 1 ಉಳ್ಕೊಳ್ತದೆ. ಅದನ್ನು ಇಲ್ಲಿ ಸಣ್ಣದಾಗಿ ನಿಮಗೆ ಮಾತ್ರ ಬರುವಂಗೆ ಅರ್ಥ ಆಗುವಂಗೆ ಬರ್ಕೊಳ್ಳಿ. ಆಗ ಇಲ್ಲಿ ಎಷ್ಟಾಯಿತು? 12, ಇದೇ 12. ಆಗ 2 ಎಷ್ಟಲಿ? 2 6 12, ಹೀಗೆ ಮಾಡೋದು, ಅರ್ಥ ಆಯ್ತಲ್ಲ? ಅಪವರ್ತಿಸೋದು ಹೀಗೆ. ಈಗ 2, ಪುನಃ ಇಲ್ಲಿ 2 1 2, 2 2 4, ಜಾಸ್ತಿ ಆಯಿತು. ಆಗ 2 1 2 ಎಷ್ಟು ಉಳೀತದೆ? 3ರಿಂದ 2 ಕಳೆದ್ರೆ 1, ಸಣ್ಣದಾಗಿ ಬರ್ಕೊಳ್ಳಿ 16. 2 ಎಷ್ಟಲಿ? 2 8 16. ಪುನಃ ಎರಡನೇ ಮಗ್ಗಿ 2 9 18. ಈಗ ಇದು 2ರಿಂದ ಭಾಗ ಆಗಲ್ಲ ನೋಡಿ, 0 2 4 6 8 ಇದ್ದರೆ ಮಾತ್ರ ಅದು 2ರಿಂದ ಭಾಗ ಆಗೋದು. ಇದು 3ರಿಂದ ಭಾಗ ಆಗುತ್ತೆ. 3 3 ಎಷ್ಟಾಗುತ್ತೆ? 9. ಆಗ ನಾವು 72ನ್ನು ಅವಿಭಾಜ್ಯ ಅಪವರ್ತನ ಅಂದರೆ 2 ಎಷ್ಟುಗಳು? 2 3, 2ರ ಘಾತ 3 ಇಂಟು 1 2, 3ರ ಘಾತ 2 ಅಂತ ಬರಿಬೋದು. ಈ ರೀತಿ ಬರಿಬೋದು ಮಕ್ಕಳು. ಇದನ್ನು ಅವಿಭಾಜ್ಯ ಅಪವರ್ತನ ರೂಪದಲ್ಲಿ ಗುಣಲಬ್ಧವಾಗಿ, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೀರಿ ಅಂತ ಕೇಳ್ತಾರೆ. ಈ ರೀತಿ ನೀವು ಒಂದೆರಡು ಲೆಕ್ಕವನ್ನು ನೀವೇ ಸ್ವತಃ ಮಾಡ್ಕೊಳ್ಳಿ ನೋಡೋಣ. 240ನ್ನು ಅದೇ ಥರ 120, 156 ಇದನ್ನೆಲ್ಲ ನೀವೇ ಟ್ರೈ ಮಾಡಿ ಮಕ್ಕಳೇ, ಹೇಗೆ ಮಾಡೋದು ಅಂತ. ಓಕೆ, ಈಗ ಒಂದು ಮಾಡೋಣ. 240ನ್ನು ನಾನು ಮಾಡ್ತೀನಿ ನೋಡಿ. 240 ನೀವು ಆಲ್ರೆಡಿ ಮಾಡ್ಕೊಂಡಿದ್ರೆ ಈಗ ನೀವು ಮಾಡಿದ್ದು ಸರಿ ಉಂಟಾ ಅಂತ ನೋಡ್ಕೊಳ್ಳಿ, ವೆರಿಫೈ ಮಾಡ್ಕೊಳ್ಳಿ, ಪಾಸ್ ಮಾಡಿ ಮಾಡ್ಕೊಳ್ಳಿ. ಈಗ ಎರಡನೇ ಮಗ್ಗಿಲಿ ಭಾಗಿಸ್ಬೇಕು. 2 1 2 ಆಯಿತಾ. ಇಲ್ಲಿ 2ರಿಂದ 2 ಕಡೆ 0, 4ನ 2 2 4, ಈ ಸೊನ್ನೆನ ಹಾಗೆ ಇಳಿಸ್ಕೊಳ್ಬೇಕು. ಓಕೆ, ನೆಕ್ಸ್ಟ್ 2 ಪುನಃ 2 6 12, ಈ ಸೊನ್ನೆನ ಹೀಗೆ ಬರ್ಕೊಳ್ಳಿ. ಪುನಃ 2 3 6, ಈ ಸೊನ್ನೆನ ಹಾಗೆ ಬರ್ಕೊಳ್ತೀರ. ಪುನಃ 2 2 1 2, ಎಷ್ಟು ಉಳ್ಕೊಳ್ತದೆ ಇಲ್ಲಿ? 1 ಉಳ್ಕೊಳ್ತದೆ, ಸಣ್ಣದಾಗಿ ಬರ್ಕೊಳ್ಳಿ. 10 ಆಯಿತು, 2 5 10. ಈಗ ಇದು 2ರಿಂದ ಭಾಗ ಆಗಲ್ಲ, ಯಾವುದರಿಂದ? 3ರಿಂದ ಭಾಗ ಆಗುತ್ತೆ. 5 + 1 6 ಆಗುತ್ತೆ, 3ರಿಂದ ಭಾಗ ಆಗುತ್ತೆ. 3 ಎಷ್ಟಲಿ 15, 3 5 15. ಆಗ ಇದನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಬರೀರಿ ಅಂತ ಹೇಳಿದ್ರೆ 1 2 3 4 ಎಷ್ಟು ಬರೀತೀರಾ? 2ರ ಘಾತ 4 ಇಂಟು 3 ಇಂಟು 5. ಓಕೆ, ಇದನ್ನು ಉಳಿದದನ್ನು ನೀವು ಟ್ರೈ ಮಾಡಿ ಮಕ್ಕಳು, ಹೇಗೆ ಮಾಡ್ತೀರಾ ನೋಡೋಣ. ಓಕೆ, ಈಸಿ ಇದೆ, ಏನೂ ಇಲ್ಲ, ಅರ್ಥ ಆಯ್ತಲ್ವಾ? ಇದನ್ನು ನೀವು ಮಾಡ್ತೀರಾ ಅಂತ. ಇದ್ರದ್ದು ಆನ್ಸರ್ ಬಂದು 120ನ್ನು ಬರಿಬೇಕಾದ್ರೆ ಆನ್ಸರ್ 2ರ ಘಾತ 3 ಇಂಟು 3 ಇಂಟು 5 ಬರ್ತದೆ ನೋಡಿ. ಮಾಡಿ ನೀವು ಸರಿ ಉಂಟಾ ಅಂತ ನೋಡ್ಕೊಳ್ಳಿ. 156ಕ್ಕೆ ಆನ್ಸರ್ ಬಂದು 2ರ ಘಾತ 2 ಇಂಟು 3 ಇಂಟು 13 ಬರುತ್ತೆ. ಓಕೆ, ಇದು ಆನ್ಸರ್. ನೀವು ಮಾಡಿ ಇದೇ ರೀತಿ ಅಪವರ್ತಿಸಿ ನೋಡಿ, ಉತ್ತರ ಬರುತ್ತೆ. ಓಕೆ,
ಮಾಡಬೇಕಾಗ ಇದನ್ನು 2 ಪ್ಲಸ್ √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಮಾಡಿ ಫಸ್ಟು ನಾವು ಊಹೆ ಮಾಡ್ಕೊಳ್ಳೋಣ, ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ. ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರ್ತದೆ? ಸಂಖ್ಯೆ ಆಗಿರಲಿ ಅಂತ ನಾವು ಊಹಿಸ್ಕೊಳ್ಳೋದು, ಆಗಿರಲಿ. ಈಗ ಇದನ್ನು ಬರಿತೀರ 2 ಪ್ಲಸ್ √3 ಈಕ್ವಲ್ ಟು ಏನಂತ ಬರಿತೀರಾ? ಪಿ ಬೈ ಕ್ಯೂ ಅಂತ ಬರಿತೀರ. ಈ √3 ಉಂಟಲ್ಲ ಮಕ್ಕಳು, ಮತ್ತೆ ಇಲ್ಲಿ ಇನ್ನೊಂದು ಬರಿಬೇಕು, ಪಿ ಕ್ಯೂ ಯಾವುದಕ್ಕೆ ಸೇರಿದೆ? ಝೆಡ್ಡಿಗೆ ಸೇರಿದೆ. ಆದರೆ ಕ್ಯೂ ಸಮವಲ್ಲ 0, ಕ್ಯೂ ಬೆಲೆ ಯಾವಾಗಲೂ 0ಗೆ ಸಮ ಆಗಿರಲ್ಲ. ಈಗ 2 ಪ್ಲಸ್ √3 ಈಕ್ವಲ್ ಟು ಏನಂತ ಬರಿತೀರಾ? ಪಿ ಬೈ ಕ್ಯೂ ಅಂತ ಬರಿತೀರಾ. ಈ √3 ಈಚೆನೇ ಇಟ್ಕೊಳ್ಳಿ ಮಕ್ಕಳೇ, equal to P by Q, ಈ ಎರಡನ್ನು ಈಚೆ ತಂದಾಗ -2 ಆಗುತ್ತೆ. ಇದನ್ನು ಸಪ್ರೇಟ್ ಹೀಗೆ ಬರಿಬೇಕು, ಆಯಿತಾ. ಈಗ ನಾವು ಕ್ಯೂವನ್ನು ಲಾಸಹ ತಗೊಂಡಾಗ ಪಿ ಇದು ಮತ್ತು ಇದನ್ನು ಗುಣಿಸಿದಾಗ -2q ಆಗುತ್ತೆ. ಪಿ ಮೈನಸ್ 2q whole by ಹೀಗೆ ಫುಲ್ ಹಾಕಿ ಡಿವೈಡೆಡ್ ಬೈ ಕ್ಯೂ √3 ಅಂತ ಬರಿತೀರ. ಈಗ ಈಚೆ ಬದಿ ಇದೆಯಲ್ಲ, ಇಷ್ಟೇ ಮಕ್ಕಳೇ ಲೆಕ್ಕ. ಈಚೆ ಬದಿ ಇರೋದನ್ನು ಯಾವುದು? ಪಿ ಮೈನಸ್ 2q by Q ಒಂದು ಭಾಗಲಬ್ಧ ಸಂಖ್ಯೆ, ಯಾವ ಪಿ ಬೈ ಕ್ಯೂ ರೂಪದಲ್ಲಿದೆಯಲ್ಲ, ಒಂದು ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಬರಿತೀರ.
ಆದರೆ √3 ಏನು? √3 ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ. ಇಷ್ಟನ್ನು ನೀವೇ ಬರೀಬೇಕು. √3 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ. ನಮ್ಮ ಊಹೆಗೆ ನಾವೇನಂತ ಊಹೆ ಮಾಡಿದ್ದೀವಿ? 2 ಪ್ಲಸ್ √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಊಹಿಸಿದ್ದೀವಿ. ಇದು ನಮ್ಮ ಊಹೆಗೆ ವಿರುದ್ಧವಾಗಿದೆ. ನಮ್ಮ ಊಹೆಗೆ ವಿರುದ್ಧವಾಗಿದೆ. ಆದ್ದರಿಂದ ಏನಂತ ಬರಿತೀವಿ ಕ್ವಶನನ್ನು? ಏನು ಕೊಟ್ಟಿದ್ದಾರೆ ಅದು? 2 ಪ್ಲಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರಿತೀರ. ಒಂದು ಅಭಾಗಲಬ್ಧ. ಓಕೆನಾ? ಅರ್ಥ ಆಯ್ತಾ ಮಕ್ಕಳೇ? ಇಷ್ಟೇ. ಇಲ್ಲಿ ಏನು ಬರುತ್ತೆ ಅಂತೇಳಿದ್ರೆ, ಇನ್ನೊಂದು ಇದರಲ್ಲಿ ಇದು ಮಾಡಿ ಬರ್ತಾರೆ ಅಂತೇಳಿದ್ರೆ ಇಲ್ಲಿ ಮೈನಸ್ ಬರುತ್ತೆ ಮಕ್ಕಳೇ. 2 ಮೈನಸ್ √3 ಅಂತ ಬರುತ್ತೆ. ಇದೊಂದು ಇಂಪಾರ್ಟೆಂಟ್. ಈಕ್ವಲ್ ಅಕಸ್ಮಾತ್ ಏನಾದರೂ ಬಂದರೆ ಪಿ ಬೈ ಕ್ಯೂ ಅಂತ ಬರೆದ್ರೆ ಇಲ್ಲಿ ತಪ್ಪು ಮಾಡೋದು ನೀವು ತುಂಬ ತಪ್ಪು ಮಾಡ್ತೀರಿ. ಅದಕ್ಕೋಸ್ಕರ ಇದನ್ನು ಪುನಃ ಹೇಳ್ತಾ ಇದ್ದೀನಿ. ಆಗ ನಾವೇನು ಮಾಡ್ಕೊಳ್ಳೋಣ ಅಂದರೆ 2ನ್ನು ಇಲ್ಲೇ ಬರ್ಕೊಳ್ಳಿ, ಈ ಪಿ ಬೈ ಕ್ಯೂನ ಈಚೆ ತಗೊಳ್ಳಿ. ಆಗ ಮೈನಸ್ ಪಿ ಬೈ ಕ್ಯೂ ಆಗುತ್ತೆ. ಓಕೆ, ಈಕ್ವಲ್ ಟು ಈ ಮೈನಸ್ √3 ಅಂತಿದೆಯಲ್ಲ ಮಕ್ಕಳೇ, ಇದನ್ನು ಆಚೆ ತಗೊಂಡ್ರೆ ಪ್ಲಸ್ √3 ಆಗಿ ಅಲ್ಲಿಂದ ಮೈನಸ್ ಚಿಹ್ನೆ ಕ್ಯಾನ್ಸಲ್ ಆಗುತ್ತೆ. ನಮಗೆ ಈ ಮೈನಸ್ ಇದ್ದರೆ ಕಷ್ಟ, ಅದಕ್ಕೆ ಇದನ್ನು ಈ ಮೈನಸನ್ನು ಆಚೆಗೆ ತೊಗೊಂಡು ಹೋಗ್ತೀರಾ. ಆಗ ಇದು ಪ್ಲಸ್ ಆಯಿತು. ಈಗ ಇದೇನು ಮಾಡಬೇಕು? ಕ್ಯೂವನ್ನು ಲಾಸಹ ಅಂತ ತಗೊಂಡ್ರೆ 2 ಇಂಟು ಕ್ಯೂ ಏನಾಯಿತು? 2 Q minus P equal to ಏನು ಬರೀತೀರಾ? √3. ಇನ್ನು ಬರೀತೀರಾ ಇದನ್ನು ಮಾತ್ರ ತಗೊಂಡು ಏನು ಬರೀತೀರಾ? ಇದೊಂದು ಭಾಗಲಬ್ಧ ಸಂಖ್ಯೆ, ಆದರೆ √3 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ನಮ್ಮ ಊಹೆಗೆ ವಿರುದ್ಧ, ಅದೆಲ್ಲ ಬರೀತೀರಾ. ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡಿ ಮಕ್ಕಳೇ. ಪ್ರಾಕ್ಟೀಸ್ ಅಂದರೆ ಒಂದು 2 times 3 times ಬರೆದ್ಬಿಟ್ಟು ಪ್ರಾಕ್ಟೀಸ್ ಮಾಡಿ. ಬರೆಯದೆ ನೀವು ಓದಿ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಸಾಧ್ಯ ಇಲ್ಲ. ಮಾಡಿ ಕಲ್ತಾದ್ಮೇಲೆ ಒಂದು 2 ದಿನ ಆದಮೇಲೆ ಪುನಃ ಒಂದು ರಿವಿಷನ್ ಮಾಡ್ಕೊಳ್ಳಿ. ಪ್ರತಿ ಸಲ ರಿವಿಷನ್ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಇದು ನೆನಪಲ್ಲಿ ಉಳಿಯುತ್ತೆ. ಎಕ್ಸಾಮಲ್ಲಿ ಕಣ್ಣು ಮುಚ್ಚಿ ಇದಕ್ಕೆ 2 ಮಾರ್ಕ್ ಇರ್ತದೆ ಮಕ್ಕಳೇ, ಅಥವಾ ಇದು 2 ಮಾರ್ಕಿನ ಪ್ರಶ್ನೆ, ಅಥವಾ ಇನ್ನೊಂದು 3 ಮಾರ್ಕಿನ ಪ್ರಶ್ನೆ ಇದೆ. ಅದನ್ನೇನು ಕೇಳ್ತಾರೆ ಅಂದರೆ √3 ಒಂದು ಅಭಾಗ √3 ಅಥವಾ √5 ಯಾವ್ದು ಬೇಕಾದರೂ ಕೇಳ್ಬೋದು. √3 ಈ ರೀತಿ ಬಂದಾಗ ಮಕ್ಕಳೇ 2 ಪ್ಲಸ್ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಒಂದು ಅಭಾಗಲಬ್ಧ ಸಂಖ್ಯೆ ಈ ರೀತಿಯೂ ಕೇಳ್ಬೋದು ಎಂದು ಸಾಧಿಸಿ. ಈಗ ಇದನ್ನು ಬರಿಬೇಕಾದ್ರೆ ಭಾಗಲಬ್ಧ ಸಂಖ್ಯೆ ಆಗಿರಲಿ. ಓಕೆ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ ತಕ್ಷಣ ನಾನು 2 ಪ್ಲಸ್ 2 ರೂಟ್ 5 ಈಕ್ವಲ್ ಟು ಏನಂತ ಬರಿತೀನಿ? ಪಿ ಬೈ ಕ್ಯೂ ಅಂತ ಬರಿತೀನಿ. ಆಮೇಲೆ ಪಿ ಮತ್ತು ಕ್ಯೂ ಯಾವುದಕ್ಕೆ ಸೇರಿದೆ? ಝೆಡ್ಡಿಗೆ ಸೇರಿದೆ, ಆಯಿತಾ? ಆದರೆ ಕ್ಯೂ ಸಮವಲ್ಲ 0 ಅಂತ ಬರಿತೀರ. ಓಕೆನಾ? ಇಲ್ಲಿ ಇದನ್ನು ಈ ಕಡೆ ಇಟ್ಕೊಳ್ಳಿ, 2 ರೂಟ್ 5ನ್ನು ಇಲ್ಲೇ ಇರಲಿ, ಈಕ್ವಲ್ ಟು ಪಿ ಬೈ Q. ಈ ಎರಡನ್ನು ಈಚೆ ತಂದಾಗ ಏನಾಗುತ್ತೆ? ಮೈನಸ್ 2 ಆಗುತ್ತೆ. ಆಗ ಕ್ಯೂವನ್ನು ಲಾಸಹ ಮಾಡಿದ್ರೆ ಪಿ ಮೈನಸ್ 2 ಇಂಟು ಕ್ಯೂ ಏನಾಯಿತು? 2 ಕ್ಯೂ, ಆಯಿತಾ? ಇದು 2 ರೂಟ್ 5 ಈಕ್ವಲ್ ಟು ಪಿ ಮೈನಸ್. ಈಗ ನನಗೆ ಬರೀ ರೂಟ್ 5 ಮಾತ್ರ ಇಲ್ಲಿ ಬರಬೇಕು. ಆಗ ರೂಟ್ 5ನ್ನು ಇಲ್ಲಿ ಇಟ್ಕೊಳ್ಳಿ, ಈಕ್ವಲ್ ಟು ಪಿ ಮೈನಸ್ 2 Q by ಈ ಎರಡನ್ನು ಈ ಕ್ಯೂ ಜೊತೆ ಗುಣಿಸಿ ಮಕ್ಕಳೇ, ಆಗ ಅಲ್ಲಿ ಬಂತು 2 ಕ್ಯೂ ಅಂತ ಬಂತು. ಅರ್ಥ ಆಯ್ತಲ್ಲ? ಈ ಎರಡನ್ನು ಇಲ್ಲಿ ಕೆಳಗೆ ಬರಿತಾ ಇದ್ದೀನಿ. ಆಗ ಇದಿಷ್ಟನ್ನು ತಗೊಂಡು ಇದು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಬರಿತೀರ. ಪಿ ಮೈನಸ್ 2 ಕ್ಯೂ ಬೈ 2 ಕ್ಯೂ ಏನಾಗಿದೆ? ಒಂದು ಭಾಗಲಬ್ಧ ಸಂಖ್ಯೆ ಅಂತ ಬರಿತೀರ. ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ಯಾವುದು ಭಾಗಲಬ್ಧ ಸಂಖ್ಯೆ ಅಲ್ಲ? ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ. ಫುಲ್ ಬರೀರಿ, ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ. ನಮ್ಮ ಊಹೆ ತಪ್ಪಾಗಿದೆ, ನಮ್ಮ ಊಹೆ ತಪ್ಪಾಗಿದೆ ಅಲ್ವಾ? ಆದ್ದರಿಂದ 2 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ, ಒಂದು ಅಭಾಗಲಬ್ಧ ಸಂಖ್ಯೆ. ಓಕೆನಾ? ಹಾಂ, ಈಗ ನೀವು ಇದಿಷ್ಟನ್ನು ಕಲಿತ್ರೆ ಕಣ್ಮುಚ್ಚಿ ಈ ಮೂರು ಟೈಪಲ್ಲಿ ಯಾವುದಾದ್ರು ಒಂದು ಟೈಪ್ ಬರುತ್ತೆ ಮಕ್ಕಳೇ. ಬಂದರೆ ನಂಬರ್ ಇದೆಯಲ್ಲ, ನಂಬರ್ ಚೇಂಜ್ ಆಗಿರುತ್ತೆ, ಅರ್ಥ ಆಯ್ತಲ್ವಾ? ಅದು it depends upon your luck, ಯಾವ್ದು ಬರುತ್ತೆ ಅಂತ ಗೊತ್ತಿಲ್ಲ ನಮಗೆ. ಈಗ ನೆಕ್ಸ್ಟ್ 3 ಮಾರ್ಕಿಗೆ ಏನಾದರೂ ಕೇಳಿದ್ರೆ ಆಗ ನಮಗೆ 3 ಮಾರ್ಕಿನ ಪ್ರಶ್ನೆ ಹೇಗಿರ್ತದೆ ಅಂತ ಹೇಳಿದ್ರೆ, ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಆ ಥರ ಲೆಕ್ಕಗಳು ಬರ್ತದೆ. ನಾವೇನು ಬರಬೇಕು? ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಆಗ ನಾವೇನು ಬರಿತೀವಿ? √5 equal to P by Q. ಇಲ್ಲಿ ಪಿ ಕ್ಯೂ ಯಾವುದಕ್ಕೆ ಸೇರಿದೆ? ಝೆಡ್ಡಿಗೆ ಸೇರಿದೆ. ಆದರೆ ಕ್ಯೂ ಸಮವಲ್ಲ 0 ಅಂತ ಈ ಕಂಡೀಷನನ್ನು ಬರಿಬೇಕು. ಈಗ ಏನು ಮಾಡಬೇಕಂತೇಳಿದ್ರೆ ಇದನ್ನು ಎರಡು ಕಡೆ, ಈ ಕಡೆನೂ ಈ ಕಡೆ ಎರಡು ಕಡೆ ವರ್ಗ ಮಾಡಬೇಕು ಮಕ್ಕಳೇ. ಆಗ ಎರಡೂ ಕಡೆ ವರ್ಗ ಮಾಡಿದಾಗ, ಎರಡೂ ಕಡೆ ವರ್ಗ ಮಾಡಿದಾಗ ನೋಡಿ, ಇಲ್ಲಿ ವರ್ಗ ಮಾಡಿದೆ ಅಂತಂದರೆ √5 ಹೋಲ್ ಸ್ಕ್ವಯರ್ ಆಗುತ್ತೆ, ಈಕ್ವಲ್ ಟು ಇಲ್ಲಿನೂ ವರ್ಗ ಮಾಡಿದೆ ಅಂದರೆ ಕೆಳಗೇನು ಪಿ ಸ್ಕ್ವೇರ್ ಆಯಿತು, ಕೆಳಗೇನು ಕ್ಯೂ ಸ್ಕ್ವೇರ್ ಆಯಿತು. ಈ ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗುತ್ತೆ, ನಮ್ಗೆ ಗೊತ್ತಿದೆ. ಆಗ 5 equal to 5 equal to P square by Q square ಆಯಿತು ಮಕ್ಕಳೇ. ಈಗ ಇದೆರಡನ್ನು ಅಡ್ಡ ಗುಣಾಕಾರ ಮಾಡೋಣ. 5 ಇಂಟು ಕ್ಯೂ ಸ್ಕ್ವಯರ್ ಏನಂತ ಬರಿತೀನಿ? 5 Q square equal to P square. ಅಥವಾ ನಾನು ಪಿ ಸ್ಕ್ವಯರ್ನ 5ರಿಂದ ಭಾಗಿಸ್ಬೋದಾ? Q square equal to P square by 5 ಅಂತ ಬರಿಬೋದಾ ಅಲ್ವಾ? Q square equal to P square ಭಾಗಿಸು ಈ 5ನ್ನು ಇಲ್ಲಿ ಬರಿಬೋದಾ? ಆಗ ಇಲ್ಲಿ ನಾನು ಬರಿತೀನಿ 5 ಅಂತ ಹೇಳುವ ನಂಬರು ಯಾವುದನ್ನು ಭಾಗಿಸ್ತದೆ? ಪಿ ಸ್ಕ್ವಯರನ್ನು ಭಾಗಿಸುತ್ತದೆ. ಭಾಗಿಸ್ತದಲ್ವಾ? ಭಾಗಿಸುತ್ತದೆ. 5 ಪಿಯನ್ನು ಸಹ ಭಾಗಿಸುತ್ತದೆ ಅಲ್ವಾ? ಪಿಯನ್ನು ಭಾಗಿಸುತ್ತದೆ. ಇಷ್ಟು ಬರೆದಾದ್ಮೇಲೆ ಇಲ್ಲಿ ನಾವು ಒಂದು ಸಬ್ಸ್ಟಿಟ್ಯೂಷನ್ ಮಾಡಬೇಕು ಮಕ್ಕಳೇ. ಆಗ ನಿಮಗೆ ಗೊತ್ತಿದೆ ಈ ಸಮೀಕರಣ ಉಂಟಲ್ಲ, 5 Q square equal to P square ಅಂತ. ಈ ಜಾಗಕ್ಕೆ ಪಿ ಈಕ್ವಲ್ ಟು ಇಲ್ಲಿ 5 ಇರೋದ್ರಿಂದ ನಾನೇನಂತ ಬರಿತೀನಿ? 5m ಅಂತ ಬರಿತೀನಿ. ಪಿ ಬೆಲೆಯನ್ನು ಏನಂತ ಕೊಡ್ತೀನಿ? 5. ಇಲ್ಲೇನಾದರೂ √3 ಅಂತಿದ್ದರೆ ನಾನು ಇಲ್ಲೇನು ತೊಗೊಳ್ತೆ? ಪಿ ಈಕ್ವಲ್ ಟು 3m ಅಂತ ತೊಗೊಳ್ತಿದ್ದೆ. ಇಲ್ಲೇನಾದರೂ √7 ಅಂತಿದ್ದರೆ ಪಿ ಈಕ್ವಲ್ ಟು ಎಷ್ಟು ತೊಗೊಳ್ತಿದ್ದೆ? 7m. √2 ಅಂತಿದ್ದರೆ ಪಿ ಈಕ್ವಲ್ ಟು ಎಷ್ಟು ತೊಗೊಳ್ತಿದ್ದೆ? 2m. ಇಲ್ಲಿ 5 ಇರೋದ್ರಿಂದ ಈ ಸಮೀಕರಣಕ್ಕೆ ಹಾಕೋಣ. ಇದನ್ನು ಸ್ಟಾರ್ ಅಂತ ತಗೊಳ್ಳಿ, ಆಯಿತಾ? ಪಿ ಈಕ್ವಲ್ ಟು 5m ಅನ್ನು ಸ್ಟಾರ್ನಲ್ಲಿ ಹಾಕಿದಾಗ, ಓಕೆ, ಸ್ಟಾರ್ನಲ್ಲಿ ಹಾಕಿದಾಗ ಈಗ ಸ್ಟಾರಿಗೆ ಹಾಕಿ ನೋಡೋಣ. ಇಲ್ಲೇನು 5 Q square, 5 Q square equal to 5m whole square. ಓಕೆನಾ? 5 ಐದ್ಲಿ ಎಷ್ಟು ಬಂತು? 25 m square. ಅರ್ಥ ಆಯ್ತಲ್ಲ? ಇದನ್ನು ಗುಣಿಸ್ಬೇಕು ಎರಡು ಸಲ, ಇದನ್ನು ಎರಡು ಸಲ ಗುಣಿಸ್ಬೇಕು. ಆಗ 5ನ್ನು ಎರಡು ಸಲ ಗುಣಿಸಿದಾಗ 5 ಇಂಟು 5 ಎಷ್ಟಾಗುತ್ತೆ? 25 ಆಗುತ್ತೆ. ಅದನ್ನೇ ಬರ್ದೀನಿ. ಎಮ್ ಇಂಟು ಎಮ್ ಎಷ್ಟಾಗುತ್ತೆ? ಎಮ್ ಸ್ಕ್ವಯರ್ ಆಗುತ್ತೆ. ಇದು 5 ಕ್ಯೂ ಸ್ಕ್ವಯರ್ ಆಯಿತು. ಈಗ ಈ 25ನ್ನು ಎಮ್ ಸ್ಕ್ವಯರ್ 5 ಕ್ಯೂ ಸ್ಕ್ವಯರ್ ಬೈ ಈ 25ನ್ನು ಇಲ್ಲಿ ಬರಿತೀನಿ ಮಕ್ಕಳೇ, ಈಕ್ವಲ್ ಟು ಎಮ್ ಸ್ಕ್ವಯರ್. ನೋಡಿ, 5 ಒಂದ್ಲಿ 5 ಐದ್ಲಿ. ಆಗ ಕ್ಯೂ ಸ್ಕ್ವಯರನ್ನು ಯಾವ್ದು ಭಾಗಿಸ್ತಾ ಇದೆ? 5 ಭಾಗಿಸ್ತಾ ಇದೆ. ಆಗ ನೀವೇನಿಲ್ಲಿ ಬರಿತೀರಾ? 5 ಕ್ಯೂ ಸ್ಕ್ವಯರನ್ನು ಭಾಗಿಸುತ್ತದೆ.
ಓಕೆನಾ? ಆಗ 5 ಯಾವುದನ್ನು ಭಾಗಿಸ್ತದೆ? ಕ್ಯೂವನ್ನು ಸಹ ಅಲ್ವಾ, ಕ್ಯೂವನ್ನು ಭಾಗಿಸುತ್ತದೆ ಅಂತ ಬರಿಬೇಕು, ಭಾಗಿಸುತ್ತದೆ. ಈಗ ನೋಡಿ, ಪಿ ಮತ್ತು ಕ್ಯೂಗೆ ಸಾಮಾನ್ಯ ಅಪವರ್ತನ ಯಾವುದು? 5. ಆಗ ಆದ್ದರಿಂದ 5 ಅಂತ ಹೇಳೋದು ಪಿ ಮತ್ತು ಕ್ಯೂನ ಸಾಮಾನ್ಯ ಅಪವರ್ತನವಾಗಿದೆ. ಎರಡನ್ನು ಭಾಗಿಸ್ತದಲ್ವಾ, ಅದಕ್ಕೆ ಸಾಮಾನ್ಯ ಅಪವರ್ತನವಾಗಿದೆ, ಅಪವರ್ತನವಾಗಿದೆ. ಅಪವರ್ತನ ಆಗಿದೆ ಅಂತ ಹೇಳಿದ ತಕ್ಷಣ ಇದು √5 ಅಂತ ಹೇಳೋದು ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಅದು ಅಭಾಗ, ಇದಕ್ಕೆ ಅಪವರ್ತನ ಇದೆ ಅಲ್ವಾ? ಹಾಂ, ಆಗ ನಾವೇನು ಬರ್ತೀವಿ? √5. ಆದ್ದರಿಂದ ನಮ್ಮ ಊಹೆ ವಿರುದ್ಧವಾಗಿದೆ, ಇದು ನಮ್ಮ ಊಹೆಗೆ ವಿರುದ್ಧವಾಗಿದೆ. ನಾವೇನಂತ ಬರೆದಿದ್ದೀವಿ? ಇದನ್ನ ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿದೆ ಅಂತ ತಗೊಂಡಿದ್ದೀವಿ. ಆದರೆ ಇದು 5ರಿಂದ ಭಾಗ ಆಗ್ತದೆ, ಆದ್ದರಿಂದ ಇದು ನಮ್ಮ ಊಹೆಗೆ ವಿರುದ್ಧವಾಗಿದೆ. √5 ಒಂದು ಅಭಾಗಲಬ್ಧ ಸಂಖ್ಯೆ, ಒಂದು ಅಭಾಗಲಬ್ಧ ಸಂಖ್ಯೆ. ಇದಿಷ್ಟು ಈ ಪಾಠದಲ್ಲಿ ಬರುವಂತಹ ಇಂಪಾರ್ಟೆಂಟ್, ಅಂದರೆ ಈ ಟೈಪ್ ಕ್ವಶನ್ ಗ್ಯಾರಂಟಿ ಬರುವಂಥದ್ದು. ಇದರಲ್ಲಿ ಟೋಟಲ್ ಮಾರ್ಕ್ಸ್ ಬರುವಂಥದ್ದು 5 ಮಾರ್ಕ್ ಮಕ್ಕಳೇ. ಇದು 1 + 1 + 1 + 1 + 3 ಆ ರೀತಿಯೂ ಇರ್ಬೋದು, ಅಥವಾ 2 + 3 ರೀತಿಯೂ ಇದರಲ್ಲಿ ಕ್ವಶನ್ ಕೇಳ್ಬೋದು. ಆದರೆ ಟೋಟಲ್ ಇಲ್ಲಿ 5 ಮಾರ್ಕಿಗೆ ಬರುವಂಥ ಚಾನ್ಸಸ್ ಇದೆ. ಅಂದರೆ ಒನ್ ವರ್ಡ್ ಆನ್ಸರ್ದು ಒಂದು ಮಾರ್ಕಿನ ಪ್ರಶ್ನೆ 2 ಕೇಳ್ಬೋದು, ಮತ್ತು 3 ಮಾರ್ಕಿನ ಪ್ರಶ್ನೆ 1 ಕೇಳ್ಬೋದು, ಅಥವಾ 2 ಮಾರ್ಕಿನ ಪ್ರಶ್ನೆ 1 ಕೇಳ್ಬೋದು, ಮತ್ತು 3 ಮಾರ್ಕಿನ ಪ್ರಶ್ನೆ 1 ಕೇಳ್ಬೋದು. ಅರ್ಥ ಆಯ್ತಲ್ಲ? ಈ ರೀತಿ ಬೇಕಾದರೂ ಬರಬಹುದು ಅಂತ. ಟೋಟಲ್ 5 ಮಾರ್ಕಿಗೆ ಈ ಪಾಠದಿಂದ ಪ್ರಶ್ನೆಯನ್ನು ಕೇಳ್ತಾರೆ. ನೆಕ್ಸ್ಟ್ ಪಾಠ ಬಹುಪದೋಕ್ತಿಗಳು ನೆಕ್ಸ್ಟ್ ಕ್ಲಾಸ್ನಲ್ಲಿ ಮಾಡೋಣ.